ತಲೆ.
ನಾನ್ ಸಣ್ಣಾಕಿ ಇದ್ದಾಗ ನಮ್ಮಪ್ಪ ನಮ್ಮಪ್ಪನ್ ತವ್ರ ಮನೆ ಬಿಟ್ಟಿದ್ದ ನಾನು ಓದಕ್ಕೆ.
ಅಪ್ಪನ್ ತವ್ರ ಮನಿ ಎಲ್ಲಾದ್ರೂ ಕೇಳಿದ್ರೇನ್ರಪ್ಪ? ಅಪ್ಪನ್ ತವ್ರ ಮನಿ. ಈ ನಮ್ಮ ಸಮಾಜದಾಗ ಅವ್ವನ್ ತವ್ರ ಮನಿ ಐತಿ, ಇದಾದ್ರೆ ಹೊಸದಾಗ ಅಪ್ಪನ್ ತವ್ರ ಮನಿ.
ಆಗಿನ ಕಾಲದಲ್ಲಿ ಇತ್ತಂತ ಕೇಳ್ರಿ. ನಾನ್ ಡೈಲಿ ಸ್ಕೂಲ್ಗೆ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ. ಅಲ್ಲಿ ಮೇಟ್ರಪ್ಪ ಏನ್ ಮಾಡಂಗ್ ಗೊತ್ತೇನ್ರಿ?
ಯಾರಪ್ಪ?
ಮೇಟ್ರಪ್ಪ.
ಅವ ನಿನ್ನ ಬ್ಯಾಗ್ ದರ್ಬ್ಯಾಕ್ ಸುಡ. ಅದು ಮೇಟ್ರಪ್ಪ ಅಲ್ಲ, ಮೇಷ್ಟ್ರು.
ಮೇಟ್ರು.
ಮೇಷ್ಟ್ರು.
ಮೇಟ್ರು.
ಇಲ್ಲ ಡಿಸ್ಕವರಿ ಸ್ಕೂಟ್ರು.
ಮಜ್ಜಿಗೆ, ಮೊಸರು, ಹಾಲೆಲ್ಲ ತರಸ್ ಕುಡ್ದ್ಬಿಟ್ಟು ಬೆಂಚಿ ಮೇಲೆ ಮಲಗ್ ಬಿಡ್ತಿದ್ರು. ಸಂಜೆ ಆಗ್ತಿದ್ರು ಮನೆ ಕಡೆ ಬರ್ತಿದ್ವು. ಅದೇ ತಾನೇ ಸ್ಕೂಲು.
ಅದ ಕೋಲ ಅಂದ್ರೆ ನೀ ಶಾಲಿ ಕಲ್ತಿಲ್ಲ. ನಿನ್ ಶಾಲಿ ಕಲಿ ಆಸೆ ಐತೇನು? ಚಿಂತೆ ಯಾಕೆ ಮಾಡ್ತಿ? ನಾನು ಒಬ್ಬ ಕನ್ನಡ ಶಾಲೆ ಕಟಪಟಿ ಮಾಸ್ತರ್ ಕೊರಟ್ಟಿ ಕುಯ್ಯ ಆದೀನಿ. ನಾನ್ ನಿನ್ ಶಾಲೆ ಹೇಳ್ಕೊಡ್ತೀನಿ.
ಓ, ನೀವು ಮೇಟರ್.
ಹಾ, ನಾವು ಹಳೆ ಸ್ಕೂಟರ್.
ನಾನ್ ಕಲಿಯೋ ವಯಸ್ಸಲ್ಲೇ ಕಲ್ತಿಲ್ಲ. ಈ ಕಾಲದ ನೋಡಿದ್ ಮಂದಿ ನಗಲ್ವೇನ್ರಿ?
ಯಾಕ್ರಿ ನಗ್ತಾರ? ನಗಂಗಿಲ್ಲ, ಇನ್ನು ಖುಷಿ ಪಡ್ತಾರ. ನಮ್ಮ ಮೂರ್ ಎಂಟೇಗೌಡ್ರ ಮಗಳು ಶಿವಲೀಲಾ ಶಾಲಿ ಕಲ್ತಿರ್ಲಿಲ್ಲ, ಏನಿಲ್ಲ, ಎಷ್ಟು ಹಿಂದಿದ್ಲ, ಈಗ ಮಾಸ್ತರ್ ಸವಸ ಮಾಡಿ ಎಷ್ಟು ಮುಂದೆ ಬಂದಾಳ ಅಂತಾರ. ಶಾಲಿ ಕಲ್ತು ಮುಂದೆ ಬಂದಾಳ ಅಂತಾರ.
ಎಲ್ಲಿ ಬರ್ಬೇಕಂತ ಹೇಳ್ರಿ.
ಈ ನಮ್ಮ ಹುಡುಗರಿಗೆಲ್ಲ ಬೆಳಗ್ಗೆ 10:30ರಿಂದ ಸಾಯಂಕಾಲ 4:30 5 ಗಂಟೆ ತನಕ ಹೇಳ್ಕೊಡ್ತೀನಿ. ನಿಮ್ಮಂತವ್ರಿಗೆಲ್ಲ 5 6 7 ಹಿಂಗ್ ಹೋಗ್ತಿರ್ತೈತಿ. ಊರಾಚೆ ಜಂಗಲ್ ಐತಲ್ಲ, ಆ ಜಂಗಲಿಗೆ ಬಂದ್ಬಿಡ್ರಿ.
ಸ್ಲೇಟ್ ಬೋರ್ಡ್ ತಗೊಂಡು ನಮ್ಮ ಅಪ್ಪನಿಗೆ ಕರ್ಕೊಂಡು ಬರ್ತೀನಿ ನೋಡ್ರಿ.
ಹಾ, ನಿಮ್ಮ ಅಪ್ಪ ಕರ್ಕೊಂಡ್ ಬರ್ತೀರಿ? ನಿಮ್ಮ ಅಪ್ಪ ಕರ್ಕೊಂಡ್ ಬರಾಗಿದ್ರೆ ನೀವು ಬರೋದು ಬೇಡ. ಯಾಕಂದ್ರೆ ನಿಮ್ಮ ಅಪ್ಪನಿಗೆ ಹೇಳ್ಕೊಡೋ ಪಾಠ ನನ್ನ ಹತ್ರ ಇಲ್ಲ. ಬರಾಗಿದ್ರೆ ಒಬ್ಬರ ಬರ್ರಿ, ಆಯ್ತಾರ? ಒಂದೊಂದ್ ತಾಸು ಪಾಠ ಹೇಳ್ಕೊಟ್ರೆ ನಿಮ್ಗೆ ಆದಷ್ಟು ಬೇಗ ಮುಂದೆ ತರ್ತೀನಿ.
ಏನ್ರಿ?
ಪಾಠ ಪಾಠ. ಹಾ ಹಾ, ಇರ್ಲಿ ಸರ, ಚಿಂತೆ ಮಾಡ್ಬೇಡ್ರಿ.
ಬೆಂಗಳೂರಿಗೆ ಹೋಗ್ಬೇಕು.
ನಗಾಡೋದ್ ಬಿಟ್ಟು ಕರೆಕ್ಟಾಗಿ ಮಾತಾಡ್ರಿ.
ಹಾ.
ಬೆಂಗಳೂರು ಹೋಗ್ತಿದ್ದೀರಾ ಅಂತ ಹೇಳ್ತಾ ಇದ್ದೀರಾ?
ಹಾ.
ಅಲ್ಲ ರೀ, ಮದ್ವೆ ಆಗಿ ಇನ್ನು 3 ತಿಂಗಳು ಕೂಡ ಗತಿ ಆಗಿಲ್ಲ.
ಹಾ.
ಇಷ್ಟು ಬೇಗ ಹೋಗ್ತೀರಾ ಅಂತ ಹೇಳ್ತೀರಲ್ಲ ನೀವು?
ಹಾ ಹಾ ಹಾ.
ಆಗಲ್ಲ, ಪ್ರೀತಿಯಿಂದ ಮಾತಾಡ್ಬೇಕಂತ
ನೋಡ್ ಶಾರದಾ, ಪ್ರೀತಿಯಿಂದ ಮಾತಾಡ್ಬೇಕು ನೋಡು. ನಿನ್ನ ಮನೆಗೆದ್ದ ಈ ಪತಿದೇವ ಇಲ್ಲೇ ಇರ್ಬೇಕಾದ್ರೆ ದೇವ್ರ ಗುಡಿ ಯಾಕೆ ಹೋಗ್ತೀಯ ಪೂಜೆ ಮಾಡಕ್ಕೆ? ನಾನೇ ಇಲ್ವೇನು?
ಬೇಡ ಬಿಡ್ರಿ.
ಹೌದಲ್ವಾ?
ಹೌದ್ರಿ, ಅದಕ್ಕೋಸ್ಕರ ಈ ನನ್ನ ಮನೆಗಿದ್ದ ಮಹಾದೇವನಿಗೆ ಆ ಸದಾ ಕಾಲ ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಪ್ಪ ಶಿವನೇ ಅಂತ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಕೊಡ್ತೀನಿ, ದಾರಿ ಬಿಡಿ.
ಹೌದಾ? ನೋಡ, ನೀನು ಹೋಗ್ಬೇಡ.
ನೀವು ಚೆನ್ನಾಗಿರ್ಬೇಕಲ್ಲ, ಆರೋಗ್ಯ ಭಾಗ್ಯ ಚೆನ್ನಾಗಿರ್ಬೇಕಲ್ಲ, ಅದೇ ನನ್ನ ಜೀವನ ಆಗ್ಲಿ.
ಹೌದಾ?
ಅದಕ್ಕೋಸ್ಕರ ಪೂಜೆ ಮಾಡಿಸ್ಕೊಂಡು
ಚಿಂತೆ ಮಾಡ್ಬೇಡ. ಆಯ್ತು ನೋಡ, ಎಲ್ಲಿ ನಿನ್ನ ಬಾಯಿಂದ ಒಂದ್ ಸೊಗಸಾದ ಒಂದು ಹಾಡು ಹೇಳು ಮತ್ತೆ.
ನನ್ಗೆ ಹಾಡು ಪಾಡು ಏನ್ ಬರೋದಿಲ್ಲ ರೀ. ನಾವು ಹಳ್ಳಿ ಹೆಣ್ಮಕ್ಳು, ನಮ್ಗೆ ಆ ಪಾಡು ಏನು ಬರೋದಿಲ್ಲ.
ಹಾ ಹಾ
ಇದ್ರಲ್ಲ ಅವ್ರಿಗೆಲ್ಲ ಬುದ್ಧಿ ಹೇಳ್ಬಿಟ್ಟು ನೀವು ತಿಳಿಸ್ಕೊಡ್ಬೇಕು.
ಆಯ್ತು ನಡಿ.
ಏನ್ರಿ ಮಾಡೋದ? ಅಲ್ಲ, ಶಿವಲೀಲಿಂಗೆ ಜಂಗಲಿಗೆ ಬಾ ಪಾಠ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಹುಡುಗರು ಹೋಗಿ ಆಗ್ಲೇ ಅರ್ಧ ತಾಸು ಆಯ್ತು. ಈ ಜಂಗಲಿಗೆ ಬಂದು ನಾನು ಒಬ್ಳು ನಾಯಕ ಕಾಯಕತ್ತೀನಿ, ಆಕೆ ಇನ್ನೂ ಬಂದಿಲ್ಲ. ನಮ್ಮ ಬರಲ್ಲ ನಾನು. ಹಾ,
ಏನ್ರಿ ಬಾಳ ಹೊತ್ತಾಯ್ತೇನ್ರಿ ಬಂದು?
ಯಾಕೆ ಇಷ್ಟು ಲೇಟ್ ನೀವು ಬರೋದು?
ಅಲ್ಲ ಕಣ್ರಿ, ನೀವೇನೋ ಬೇಗ ಬಂದ್ಬಿಡ್ತೀರಾ, ನಮ್ಗೆ ಮಾಡೋದಕ್ಕೆ ಬಹಳ ಕೆಲ್ಸ ಇರ್ತವೆ, ಮಾಡಿಟ್ ಬರೋದ್ ಇಷ್ಟೊತ್ತಾಗುತ್ ನೋಡ್ರಿ.
ಓಹೋ, ಮಾಡಕ ಭಾರಿ ಕೆಲಸ ಇರ್ತಾವ ನೋಡ್ರಿ. ಮನೆಯಾಗ ಎಂತ ಕೆಲಸ ಇದ್ರು ಆ ಕೆಲಸ ಬಿಟ್ಟಾಕಿ ಈ ಕೆಲ್ಸಕ್ಕೆ ನೀವು ಮುಂದೆ ಬರ್ಬೇಕು.
ಹಾ, ನಾಳೆಯಿಂದ ಬರ್ತೀನಿ ಬಿಡ್ರಿ.
ಹಾ, ಅನಂತ ಕೋಟಿ ವಂದನೆಗಳು. ಜೋರದ ಚಪ್ಪಾಳೆ ಬರ್ಲಿ ಅವ್ರಿಗೋಸ್ಕರ. ಹಾ, ಬರ್ರಿ. ನಾನು ಧನ್ಯವಾದಗಳು. ಹಾ, ಯಾಕೆ ಇಷ್ಟು ಲೇಟಾಗಿ ಬರೋದು ನೀವು?
ಅದೇ ನಿಮಗೆ ಮಾಡಕ್ ಬಹಳ ಕೆಲ್ಸ ಐತ್ ನೋಡ್ರಿ, ಅದಕ್ಕೆ.
ಹಾ ಹಾ ನೋಡ್ರಿ, ಇನ್ಮೇಲಿಂದ ಲೇಟಾಗಿ ಬರ್ಬಾರ್ದ, ಬೇಗ ಬೇಗನೆ ಬರ್ಬೇಕ, ಆಯ್ತಲ್ಲ? ಏನಿಲ್ಲ, ಒಂದು ಮುಖ್ಯವಾದ ವಿಚಾರ ಹೇಳ್ಬೇಕಾಗಿತ್ತು. ಏನಿಲ್ಲ, ಈ ಜಂಗಲಾಗ ಯಾರೂ ಇಲ್ಲ, ಇರೋದು ನಾವು ನೀವು ಇಬ್ರ.
ಹೆಸರು ಬೇಡ ಅಂತೇಳಿ ಡಿ ಬಾಸ್ ಅಭಿಮಾನಿಗಳಾದ್ರೂ ಏನು ಸಂಘಕ್ಕೆ 101 ರೂಪಾಯಿನ ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳು.
ಸಿಟ್ಟು ಮಾಡ್ಕೋಬಾರ್ದ, ಬೈಬಾರ್ದ.
ಒಳ್ಳೆ ಮಾತಾದ್ರೆ ಹೊಡೆಯಂಗಿಲ್ಲ ಬಡಿಯಂಗಿಲ್ಲ, ಕೆಟ್ಟ ಮಾತಾದ್ರೆ ಹೊಡಿತೀನಿ ಹೊಡಿತೀನಿ.
ಯವ್ವ, ಬಾರಿ ಘಾಟ್ ಐತಲ್ಲ ಹೆಣ್ಣದ. ಇದು ಜೋಡಿ ಆರಾಮಾಗಿ ಮಾತಾಡ್ಬೇಕ, ಚಿಂತೆ ಮಾಡ್ಬೇಡ್ರಿ. ನೋಡ್ರಿ, ಆದ್ರೆ ಒಂದ್ ಮಾತು ಹೇಳ್ತೀನಿ. ನಾನ್
ಹೇಳ್ರಿ ಬೇಗ ಹೇಳಿ.
ನಿಮ್ಗ ಇಟ್ಟಿಟ್ಟ ಲವ್ ಮಾಡಕತ್ತಿ, ಲವ್
ಅಲ್ಲ ಕಣ್ರಿ, ಇಷ್ಟು ದೊಡ್ಡ ದೊಡ್ಡ ಜಂಗಲಿ ಕರ್ಕೊ ಬಂದು ನನಗೆ
ಮಾಡಕಲ್ಲವ ಹೇಳಿದ್ದೆ. ಲವ್ ಲವ್
ಓ ಲವ್ ಲವ್.
ನಿನಗೆ ಲವ್ ಅಂದ್ರೆ ಗೊತ್ತಿಲ್ಲ, ಹೋಗ್ತು ಅವನು. ಲವ್ ಏನಂತ ಕೇಳಿದ್ರೆ ಸಣ್ಣ ಹುಡುಗ ಕೂಡ ಡೀಟೇಲ್ ಎಲ್ಲ ಬಿಡಿಸಿರ್ತಾನೆ ಈಗಿನ ಕಾಲದಾಗ. ಅಂತಂದ್ರಾಗ ಇಷ್ಟು ದೊಡ್ಡ ಹುಡುಗಿಯಾಗಿ ನಿನಗೆ ಲವ್ ಅಂದ್ರೆ ಗೊತ್ತಿಲ್ಲ. ಹೋಗ್ಲಿ, ಮದ್ವೆ ಅಂದ್ರೆ ಗೊತ್ತೈತೇನ?
ಬಿಡ್ರಿ, ಒಬ್ರಿಗೆ ಚಟ್ಟದ ಮೇಲೆ ಮಲಗ್ಸಿರ್ತಾರೆ, ನಾಲ್ಕ್ ಜನ ಹೊತ್ಕೊಂಡ್ ಹೋಗ್ತಿರ್ತಾರೆ, ಮುಂದೆ ನನ್ನನ್ ತುಂಬ್ಕೊಂತ ಬಾಯ್ ಬಡ್ಕೊಂತ ಇರ್ತಾರಲ್ಲ, ಅದೇ ಮಗ.
ಹಾ, ನಿನ್ನ ಮನೆ ತೂತು ಬಿದ್ದೋಗ ಅಲ್ವೇ? ಮದ್ವೆ ಅಂತ ಹೇಳಿದ್ರೆ ಸತ್ತ ಹೆಣಕ್ ಒಯ್ಯೋದು ಮಾಡಿ ಅಲ್ಲವ, ಅದು ಸತ್ತರಿಗೆ ಹೊತ್ಕೊಂಡು ಹೋಗೋದ. ಮದ್ವೆ ಅಂತ ಹೇಳಿದ್ರೆ ಹಸಿರು ಚಪ್ಪರದ ಕೆಳಗಡೆ ಗಂಡು ಹೆಣ್ಣನ್ನ ಕುಂದಿರ್ಸಿ ಗಂಡಿನ ಕೈಯಿಂದ ಹೆಣ್ಣಿನ ಕೊರಳಿಗೆ ತಾಳಿ ಕಟ್ಟಿಸ್ತಾರಲ್ಲ, ಅದು ಮದ್ವೆ.
ಊರಾಗ್ಲ ಚಪ್ರ ಹಾಕ್ಸಿ ಹೋಳಿಗೆ ಊಟ ಬಗ್ಗಿ ಬಗ್ಗಿ ಜಡಿತಾರಲ್ಲ ಎಲ್ಲರೂ ಹೋಗಿ, ಅದೇನ್ರಿ?
ಹೌದವ, ಹೋಳಿಗೆ ಊಟ ಬಗ್ಗಿ ಬಗ್ಗಿ ಚಡಿತಾರಲ್ಲ ಅದೇ. ಹಾ ಹಾ, ಅದೇ ತರ ನಾನು ನಿನಗೆ ಹೋಳಿಗೆ ಊಟ ಹಾಕ್ಸಿ ಮದುವೆ ಆಗೋಣ ಅಂತ ಇದೀನಿ, ಏನಂತೀಯ?
ಹಾ, ಹಾಕ್ತೀನಿ ಬಿಡ್ರಿ.
ಅಲ್ಲ? ಹಾ ಹಾ, ನೀ ಏನು ಚಿಂತೆ ಮಾಡಬೇಡ, ನಿಧಾನವಾಗಿ ನಿಮ್ಮ ಅಪ್ಪನ ವಿಚಾರ ನಾನು ಹೇಳ್ತೀನಿ.